Koo Koo T V.
ಒಂದೂರಲ್ಲಿ ಸಂಪತ್ ಹೆಸರಿನ ಇಪ್ಪತ್ತು ವರ್ಷದ ಯುವಕ ಇರ್ತಿದ್ದ. ಸಂಪತ್ ಒಬ್ಬ ಅನಾಥನಾಗಿದ್ದ. ಅದೇ ಊರಿನ ಚೌಧರಿಯವರ ಡಾಬಾದಲ್ಲಿ ಅಡ್ಗೆ ಮಾಡೋ ಕೆಲ್ಸ ಮಾಡ್ತಿದ್ದ.
ಬೇಗ ಬೇಗ ಕೆಲಸ ಮಾಡು ಸಂಪತ್, ಗ್ರಾಹಕರೆಲ್ಲ ಟೇಬಲ್ ಮೇಲೆ ಖಾಲಿ ಕೂತಿದ್ದಾರೆ. ಇವತ್ ನಾನು ತೊಗರಿ ಬೇಳೆಯಿಂದ ಹೊಸ ರೆಸಿಪಿ ಮಾಡ್ತಾ ಇದ್ದೀನಿ ಚೌಧರಿ ಅವರೇ, ನೋಡ್ತಾ ಇರಿ. ಇವತ್ತಿನ ತೊಗರಿ ಬೇಳೆ ತಿಂದ್ಬಿಟ್ಟು ಜನರಿಗೆ ತುಂಬಾನೇ ಖುಷಿ ಆಗುತ್ತೆ. ಅಯ್ಯೋ, ಖುಷಿ ವಿಷಯಗಳನ್ನ ಆಮೇಲೆ ನೋಡೋಣ, ಮೊದ್ಲೋಗಿ ಅವ್ರಿಗೆ ಊಟ ಕೊಟ್ಬಾ. ಆಗೋಯ್ತು ಚೌಧರಿ ಅವರೇ, ಇನ್ ಸ್ವಲ್ಪ ಹೊತ್ತು ತಡೀರಿ. ಇನ್ ಐದ್ ನಿಮಿಷದಲ್ಲಿ ನಾನು ಎಲ್ಲಾ ಗ್ರಾಹಕರಿಗೆ ಊಟ ಬಡಿಸ್ತೀನಿ.
ಚೌಧರಿ ಅಡ್ಗೆ ಮನೆಯಿಂದ ಆಚೆ ಹೋಗ್ತಾನೆ. ಸ್ವಲ್ಪ ಸಮಯದಲ್ಲೇ ಸಂಪತ್ ಎಲ್ರಿಗೂ ಊಟ ಬಡಿಸ್ತಾನೆ. ಸಂಪತ್ ಕೈಯಿಂದ ತಯಾರಾದ ದಾಲ್ ಮಖನಿ ಎಲ್ರಿಗೂ ತುಂಬಾ ಇಷ್ಟ ಆಗತ್ತೆ. ಅದೇ ಗ್ರಾಹಕರಲ್ಲಿ ಅರ್ಜುನ್ ಚೌಧರಿ ಅವ್ರತ್ರ ಬಂದು ಹೇಳ್ತಾನೆ,
ಇವತ್ತಿನ ತೊಗರಿ ಬೇಳೆ ಪಲ್ಯದ ಬಗ್ಗೆ ಮಾತೇ ಆಡಂಗಿಲ್ಲ ಚೌಧರಿ ಅವರೇ. ಹೊಟ್ಟೆ ತೃಪ್ತಿ ಆಯ್ತು, ಆದ್ರೆ ಮನ್ಸು ತೃಪ್ತಿ ಆಗಿಲ್ಲ. ಈಗ ನಾನು ಏನ್ ಮಾಡಕ್ಕಾಗುತ್ತೆ ಅರ್ಜುನ್? ನನ್ನ ಡಾಬದ ಊಟನೇ ಅಷ್ಟೊಂದು ರುಚಿಯಾಗಿರುತ್ತೆ. ಮನುಷ್ಯರು ಹೊಟ್ಟೆನೋ ತುಂಬುತ್ತೆ, ಆದ್ರೆ ಮನ್ಸು ತೃಪ್ತಿ ಆಗಲ್ಲ. ನನ್ನ ಹೆಂಡತಿ ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತಾಳೆ. ಇದೇನಂತ ಮಾತಾಡ್ತಿದ್ದೀರಾ ಚೌಧರಿ ಅವರೇ? ನಿಮ್ ಹೆಂಡತಿ ಕೇವಲ ನಿಮ್ ಪಕ್ಕದಲ್ಲಿ ಕೂತ್ಕೊಂಡು ದುಡ್ಡು ಎಣಿಸ್ತಾ ಇರ್ತಾರೆ. ಅಡ್ಗೆ ನಮ್ಮ ಊರಿನ ಸಂಪತ್ತಾನೇ ಮಾಡೋದು. ಅವನ್ನ ಹೊಗಳೋದ್ರಿಂದ ನಿಮ್ಮ ಹೋಟ್ಲಿಗೆ ಏನಾದ್ರೂ ನಷ್ಟ ಆಗುತ್ತಾ?
ಇಷ್ಟನ್ನ ಹೇಳಿ ಅರ್ಜುನ್ ಅಲ್ಲಿಂದ ಹೊರಟೋಗ್ತಾನೆ. ಚೌಧರಿ ಅಂತೂ ಕೋಪದಲ್ಲಿ ತನ್ ಹೆಂಡ್ತಿ ರುಕ್ಮಿಣಿನ ನೋಡಿ ಹೇಳ್ತಾರೆ,
ನೋಡ್ತಿದ್ಯಾ ನೀನು? ನಾನ್ ನಿನಗೆ ಎಷ್ಟು ಸಲ ಹೇಳಿದ್ದೀನಿ, ನೀನು ಅಡ್ಗೆ ಮನೆಯಲ್ಲಿ ಸಂಪತ್ನ ನೋಡಿ ಕಲ್ತ್ಕೋ ಅಂತ.
ನಾನು ಒಂದು ಟೈಮಲ್ಲಿ ಒಂದೇ ಕೆಲ್ಸ ಮಾಡಕ್ಕಾಗೋದು. ಒಂದು ದುಡ್ಡು ಎಣ್ಸಕ್ಕಾಗತ್ತೆ, ಇಲ್ಲ ಅಡ್ಗೆ ಮನೇಲಿ ಕುರ್ಚಿ ಹಾಕೊಂಡ್ ಕೂತ್ಕೊಳಕ್ಕಾಗತ್ತೆ. ಹ್ಮ್
ನೀನ್ ಯಾವತ್ತಿದ್ರೂ ಮೂರ್ಖಳಾಗೆ ಉಳಿದು ಬಿಡ್ತೀಯ. ಸ್ವಲ್ಪ ಯೋಚನೆ ಮಾಡು, ಮುಂದೆ ಏನಾದ್ರೂ ಈ ಸಂಪತ್ತು ನಮ್ ಡಾಬಾ ಬಿಟ್ಬಿಟ್ಟು ಹೋಗ್ಬಿಟ್ರೆ ಏನಾಗ್ಬೋದು ಅಂತ. ಜನರ ನಾಲ್ಗೆಗಂತೂ ಅವ್ನ್ ಮಾಡಿರೋ ಅಡ್ಗೆ ರುಚಿ ಹತ್ತು ಬಿಟ್ಟಿದೆ. ಅದಕ್ಕೆ ನಾನು ಅವ್ರಿಗೆ ಹೇಳ್ತಾನೆ ಇರ್ತೀನಿ, ಅಡ್ಗೆ ಮಾಡಿರೋದು ಅವನಲ್ಲ, ಬದ್ಲಿಗೆ ನನ್ನ ಹೆಂಡ್ತಿ ಅಂತ. ಆದ್ರೆ ನೀನಂತೂ ನನ್ನ ಮಾತು ಅರ್ಥ ಮಾಡ್ಕೊಳ್ಳೋದೇ ಇಲ್ಲ.
ನೀವಂತೂ ಸರಿಯಾಗಿ ಹೇಳ್ತಾ ಇದ್ದೀರಾ. ಇದ್ರ ಬಗ್ಗೆ ನನಗ್ ಯೋಚನೆನೇ ಬಂದಿರ್ಲಿಲ್ಲ. ಇನ್ಮೇಲೆ ನಾನು ಸಂಪತ್ ಪಕ್ಕದಲ್ಲಿ ಕುರ್ಚಿ ಹಾಕೊಂಡು ಕೂತಿರ್ತೀನಿ. <laughs> ಮಾರನೇ ದಿನ ಸಂಪತ್ ಕೆಲ್ಸಕ್ಕೆ ಅಂತ ಬಂದಾಗ ಚೌಧರಿ ಅವನನ್ನ ನೋಡಿ ಹೇಳ್ತಾರೆ,
ಸಂಪತ್, ಇವತ್ತಿಂದ ಅಡ್ಗೆ ಮನೇಲಿ ನಿನ್ ಜೊತೆ ನನ್ನ ಹೆಂಡತಿ ಕೂಡ ಇರ್ತಾಳೆ. ಚೌಧರಿ ಸಾಹೇಬ್ರೆ, ಸುಮ್ನೆ ಅಮ್ಮವ್ರಿಗೆ ಯಾಕೆ ತೊಂದ್ರೆ? ಅಡ್ಗೆ ಮಾಡೋದಕ್ಕೆ ನಾನಿದ್ದೀನಲ್ಲ. ಎಷ್ಟು ಹೇಳ್ತೀನೋ ಅಷ್ಟು ಮಾಡು, ಜಾಸ್ತಿ ಮಾತಾಡಕ್ ಹೋಗ್ಬೇಡ. ಸರಿ ಚೌಧರಿ ಸಾಹೇಬ್ರೆ, ನೀವ್ ಹೇಳ್ದಾಗೆ ಆಗ್ಲಿ.
ರುಕ್ಮಿಣಿ ಆವತ್ತಿಂದ ಸಂಪತ್ ಜೊತೆಯಲ್ಲಿ ಅವನ್ ಪಕ್ಕದಲ್ಲಿ ಕೂತ್ಕೋತಾಳೆ. ಸ್ವಲ್ಪ ದಿನ ಆದ್ಮೇಲೆ ಚೌಧರಿ ಎಲ್ಲಾ ಗ್ರಾಹಕರಿಗೆ ಏನ್ ಹೇಳ್ತಾರೆ ಅಂದ್ರೆ, ಅವ್ರ ಡಾಬಾನಲ್ಲಿ ಎಲ್ರಿಗೂ ಏನ್ ಊಟ ಬಡಿಸ್ತಾರೆ ಅದು ಅವ್ರ ಹೆಂಡ್ತಿನೇ ಮಾಡ್ತಾರೆ ಅಂತ. ಒಂದಿನ ಸಂಪತ್ ಕೆಲ್ಸಕ್ ಹೋಗೋದಕ್ಕೆ ಅಂತ ಮನೆಯಿಂದ ಹೊರಟಿರ್ತಾನೆ. ಆಗ ಚೌಧರಿ ಅಲ್ಲಿಗ್ ಬರ್ತಾರೆ.
ಚೌಧರಿ ಸಾಹೇಬ್ರೆ, ನೀವು? ನಾನೇ ಡಾಬಾಗ್ ಬರ್ತಿದ್ನಲ್ಲ. ನಾನಿಲ್ಲಿಗೆ ನಿನಗೆ ಏನ್ ಹೇಳೋಕ್ ಬಂದೆ ಅಂದ್ರೆ, ಇನ್ಮೇಲೆ ನೀನ್ ನನ್ನ ಡಾಬಾ ಅಲ್ಲಿ ಕೆಲಸ ಮಾಡೋ ಅವಶ್ಯಕತೆ ಏನೂ ಇಲ್ಲ.
ಇದ್ ನೀವ್ ಎಂತ ಮಾತಾಡ್ತಿದ್ದೀರಾ ಚೌಧರಿ ಸಾಹೇಬ್ರೆ? ಅಲ್ಲ, ನನಗ್ ಗೊತ್ತಿರೋ ಹಾಗೆ ನಾನು ಕಷ್ಟಪಟ್ಟು ಅಡುಗೆ ಮಾಡ್ತಿದ್ದೀನಿ. ನಾನ್ ನಿಮ್ಗೆ ತೊಂದರೆ ಮಾಡುವಂತ ಕೆಲ್ಸನೂ ಮಾಡಿಲ್ಲ. ಅದೆಲ್ಲ ನನಗೆ ಬೇಡದೇ ಇರೋ ವಿಷಯ ಸಂಪತ್. ನಿನ್ನಿಂದಾಗಿ ನನ್ನ ಡಾಬಾ ಹೆಸರು ಹಾಳಾಗೋ ಪರಿಸ್ಥಿತಿ ಬಂತು. ಇದ್ ನೀವ್ ಎಂತ ಮಾತಾಡ್ತಿದ್ದೀರಾ ಚೌಧರಿ ಸಾಹೇಬ್ರೆ? ನನಗ್ ಗೊತ್ತಿರೋ ಹಾಗೆ ನಾನು ಯಾವಾಗಿಂದ ಡಾಬಾಲ್ಲಿ ಕೆಲಸ ಮಾಡ್ತಿದ್ದೀನೋ ಆಗ್ಲಿಂದ ನಿಮ್ಮ ಡಾಬಾ ತುಂಬಾನೇ ಚೆನ್ನಾಗಿ ನಡೀತಾ ಬರ್ತಿದೆ. ಹೌದು, ಚೆನ್ನಾಗೇನೋ ನಡೀತಾ ಇದೆ, ಆದ್ರೆ ಕೇವಲ ನಿನ್ನ ಹೆಸರಿಂದ. ಇನ್ನೂ ಸ್ವಲ್ಪ ದಿನ ನಾನು ನಿನ್ನ ಕೆಲಸದಲ್ಲೇ ಇಟ್ಕೊಂಡ್ರೆ ಆಗ ನನ್ನ ಡಾಬಾ ಹೆಸರು ಚೌಧರಿ ಡಾಬಾ ಬದಲಾಗಿ ಸಂಪತ್ ಡಾಬಾಗ್ ಬದಲಾಗ್ತಿತ್ತು. ಹಾಗ್ ಮಾಡ್ಬೇಡಿ ಚೌಧರಿ ಸಾಹೇಬ್ರೆ, ನಾನೊಬ್ಬ ಅನಾಥ. ನನಗಿದೊಂದು ಕೆಲಸ ಬಿಟ್ರೆ ಬೇರೆ ಯಾವ ಕೆಲಸನೂ ಬರಲ್ಲ. ಅದು ನನ್ನ ಸಮಸ್ಯೆ ಅಲ್ಲ, ನಿನ್ನ ಸಮಸ್ಯೆ. ಇವತ್ತಿನ ನನ್ನ ಡಾಬಾ ಅಕ್ಕಪಕ್ಕದಲ್ಲಿ ಏನಾದ್ರೂ ಕಾಣಿಸ್ಕೊಂಡ್ರೆ ಕಾಲು ಮುರಿದ್ಬಿಟ್ಟು ಊರಿಂದ ಆಚೆ ಹಾಕ್ಬಿಡ್ತೀನಿ.
ಇಷ್ಟನ್ನ ಹೇಳಿ ಚೌದ್ರಿ ಸಂಪತ್ ಮನೆಯಿಂದ ವಾಪಸ್ ಬರ್ತಾರೆ. ಸಂಪತ್ ತಾನು ಕೆಲ್ಸ ಕಳ್ಕೊಂಡು ಬೇಜಾರಿಂದ ಊರಿನ ಮುಖ್ಯಸ್ಥನತ್ರ ಬರ್ತಾನೆ.
ನನಗೆ ಎಲ್ಲ ಗೊತ್ತಿದೆ ಸಂಪತ್, ಚೌಧರಿ ನಿನಗೆ ಏನ್ ಮಾಡ್ದ ಅಂತ. ಆದ್ರೆ ನಿನಗಂತೂ ಗೊತ್ತೇ ಇದೆ ಚೌಧರಿ ನನಗಿಂತ ಎಷ್ಟು ಶಕ್ತಿಶಾಲಿ ಮತ್ತೆ ಶ್ರೀಮಂತ ಅಂತ. ನನ್ ಕೈಲಿ ಅವ್ನಿಗೆ ಏನು ಮಾಡಕ್ಕಾಗಲ್ಲ. ಮುಖ್ಯಸ್ಥರೇ, ನಾನ್ ನಿಮ್ಗೆ ಚೌಧರಿ ಹತ್ರ ಜಗಳ ಆಡಕ್ ಹೇಳ್ತಿಲ್ಲ. ನಾನ್ ಕೇವಲ ನಿಮ್ಮ ಹತ್ರ ಸಹಾಯ ಕೇಳಕ್ ಬಂದಿದ್ದೀನಿ. ನಿಮ್ಗೆ ಗೊತ್ತೇ ಇದೆ ಮುಖ್ಯಸ್ಥರೇ, ನಾನೊಬ್ಬ ಅನಾಥ ಅಂತ. ಕೆಲವು ವರ್ಷಗಳ ಹಿಂದೆ ಅಷ್ಟೇ ನನ್ನ ಅಪ್ಪ ಅಮ್ಮ ನನ್ನ ಒಬ್ಬಂಟಿಯಾಗಿ ಬಿಟ್ಟು ಹೋದ್ರು. ಮತ್ ನನಗೆ ನನ್ನ ಊರು ಬಿಟ್ಟು ಬೇರೆ ಎಲ್ಲೂ ಹೋಗಕ್ಕೂ ಇಷ್ಟ ಇಲ್ಲ. ನೀನ್ ಏನ್ ಹೇಳಕ್ ಹೊರಟಿದ್ಯಾ? ಮುಖ್ಯಸ್ಥರೇ, ನಾನ್ ಕೇವಲ ಅಡ್ಗೆ ಮಾಡ್ಬೇಕಷ್ಟೇ. ನೀವು ಅಪ್ಪ ಕೂಡ ಒಬ್ಬ ಒಳ್ಳೆ ಅಡುಗೆ ಭಟ್ಟನಾಗಿದ್ದ. ಮುಖ್ಯಸ್ಥರೇ, ನೀವು ನನಗೆ ಸ್ವಲ್ಪ ಸಹಾಯ ಮಾಡಿ. ನಾನು ಕೂಡ ನಮ್ಮೂರಲ್ಲಿ ನಂದೇ ಸ್ವಂತ ಡಾಬಾ ಓಪನ್ ಮಾಡ್ಬೇಕು ಅಂತಿದ್ದೀನಿ. ನೀವು ನನಗೆ ಸ್ವಲ್ಪ ಹಣ ಸಹಾಯ ಮಾಡೋಕ್ಕಾಗುತ್ತಾ? ನನ್ನ ಡಾಬಾ ಓಡಕ್ ಶುರು ಆದ್ಮೇಲೆ ನಾನು ಎಲ್ಲ ಹಣ ನಿಮ್ಗೆ ಹಿಂದಿರುಗಿಸ್ತೀನಿ. ಸರಿ, ಊರಲ್ಲಿರೋ ನನ್ನ ಖಾಲಿ ಜಮೀನಲ್ಲಿ ನಿನ್ನ ಡಾಬಾ ಓಪನ್ ಮಾಡ್ಕೋ. ಅದಕ್ಕೆ ಎಷ್ಟೇ ಹಣ ಬೇಕಾದರೂ ನಾನು ನಿನಗೆ ಸಹಾಯ ಮಾಡ್ತೀನಿ.
ಮುಖ್ಯಸ್ಥನ ಮಾತ್ ಕೇಳಿ ಸಂಪತ್ ಖುಷಿಯಾಗ್ತಾನೆ. ಸಂಪತ್ ತುಂಬಾ ಕಷ್ಟದಿಂದ ಖಾಲಿ ಜಾಗದಲ್ಲಿ ಒಂದು ಡಾಬಾನ ಕಟ್ತಾನೆ. ತುಂಬಾ ಶ್ರಮ ಪಟ್ಟ ನಂತರ ಸಂಪತ್ ಅಲ್ಲಿ ಒಂದು ಡಾಬಾ ರೆಡಿ ಮಾಡ್ತಾನೆ. ಸ್ವಲ್ಪ ದಿನ ಆದ್ಮೇಲೆ ಸಂಪತ್ನ ಡಾಬಾಗೆ ಜನರು ಬರೋದಕ್ ಶುರುವಾಗ್ತಾರೆ. ಮತ್ತೆ ಇದೇ ವಿಷಯ ಚೌದ್ರಿಗೆ ತುಂಬಾ ತಲೆನೋವು ತರತ್ತೆ.
ನಮ್ಗೆ ಯಾವ್ದ್ರ ಬಗ್ಗೆ ಭಯ ಇತ್ತೋ ಅದೇ ಆಯ್ತು ರುಕ್ಮಿಣಿ. ಆ ಮೂರ್ಖ ನಮ್ಮೂರಲ್ಲೇ ಒಂದು ಡಾಬಾ ಓಪನ್ ಮಾಡಿದಾನೆ. ಈಗ ಜನ ನಮ್ಮ ಡಾಬಾಕ್ ಬರೋಕ್ಕಿಂತ ಅವನ ಡಾಬಾಕ್ ಹೋಗಕ್ ಶುರು ಮಾಡಿದ್ದಾರೆ.
ನಿಮ್ ಒಳಗಂತೂ ನರಿ ಬುದ್ಧಿನೇ ಇರೋದು. ಆ ಬುದ್ಧಿನ ಬಳಸ್ಕೊಂಡು ಹೇಗಾದ್ರೂ ಅವನ್ ಡಾಬಾನ ಮುಚ್ಚಿಸ್ಬಿಡಿ. ಹ್ಮ್
ನೀನ್ ಸರಿಯಾಗೇ ಹೇಳ್ತಿದ್ಯಾ. ನಾನು ನನ್ನ ನರಿ ತರ ಇರೋ ಬುದ್ಧಿಯಿಂದ ಏನಾದ್ರೂ ಕುತಂತ್ರ ಮಾಡ್ಲೇಬೇಕು.
ಚೌದ್ರಿ ತುಂಬಾ ಚಾಲಾಕಿಯಿಂದ ಒಬ್ಬ ಗ್ರಾಹಕನನ್ನ ಮಾತಿಗೆ ಎಳೀತಾರೆ. ಆ ಗ್ರಾಹಕ ಕದ್ದು ಮುಚ್ಚಿ ಸಂಪತ್ನ ಡಾಬಾಗೆ ಬಂದು ಚೌದ್ರಿ ಕೊಟ್ಟಿದ್ದ ಔಷಧಿನ ಊಟಕ್ಕೆ ಹಾಕ್ಬಿಡ್ತಾನೆ. ಆವತ್ತು ಯಾರೆಲ್ಲ ಸಂಪತ್ನ ಡಾಬಾನಲ್ಲಿ ಊಟ ಮಾಡಿರ್ತಾರೋ ಅವ್ರ ಹೊಟ್ಟೆ ಕೆಡತ್ತೆ. ಮಾರನೇ ದಿನ ಸಂಪತ್ನ ಡಾಬಾ ಮುಂದೆ ಊರಿನ ಜನ ಎಲ್ಲ ಸೇರ್ಕೋತಾರೆ. ಒಬ್ಬ ವ್ಯಕ್ತಿ ಕೋಪ ಮಾಡ್ಕೊಂಡು ಸಂಪತ್ಗೆ ಹೇಳ್ತಾನೆ,
ನಿನ್ ಡಾಬಾ ಚೆನ್ನಾಗಿ ನಡೀತಾ ಇದೆ ಅಂದ ತಕ್ಷಣ ನಿನ್ನ ನೀನೇ ಮರ್ತ್ಬಿಟ್ಯಾ? ನೀವೇನಂತ ಮಾತಾಡ್ತಾ ಇದ್ದೀರಾ? ನಾನೇನ್ ಮಾಡ್ದೆ?
ಏನ್ ಮಾಡಿಲ್ಲ ಹೇಳು? ಅಯ್ಯೋ, ನಿನ್ನೆ ನಿನ್ನ ಡಾಬಾ ಅಲ್ಲಿ ನಾನು ಪಲ್ಯ ತಿಂದಿದ್ದೆ, ಆಗ್ಲಿಂದ ನನ್ನ ಹೊಟ್ಟೆ ಹಾಳಾಗಿದೆ. ಮತ್ತೆ ಇಲ್ಲಿ ಎಷ್ಟೆಲ್ಲ ಜನ ಸೇರಿದಾರೋ ಅವ್ರೆಲ್ರ ಹೊಟ್ಟೆನೂ ಹಾಳಾಗಿದೆ. ಅದಕ್ಕೆಲ್ಲ ಕಾರಣ ನೀನೇ. ಖಂಡಿತ ನೀನು ಊಟದಲ್ಲಿ ಏನೋ ಬೆರೆಸಿರ್ಬೇಕು. ನೀವು ತಪ್ಪು ತಿಳ್ಕೊಂಡಿರ್ಬೇಕು, ನಾನು ಊಟದಲ್ಲಿ ಏನು ಕೂಡ ಬೆರೆಸಿಲ್ಲ. ಇವತ್ತಿನ ನಮ್ಮಲ್ಲಿ ಯಾರು ಕೂಡ ಯಾವುದೇ ಕಾರಣಕ್ಕೆ ನಿನ್ನ ಡಾಬಾಲಿ ಊಟ ಮಾಡೋದಕ್ಕೆ ಬರಲ್ಲ. ಎಲ್ಲ ಅಡಿಗೆ ತಯಾರು ಮಾಡಿ ನೀನೊಬ್ನೇ ಚೆನ್ನಾಗಿ ತಿನ್ನು.
ಇಷ್ಟನ್ನ ಹೇಳಿ ಆ ವ್ಯಕ್ತಿ ಅಲ್ಲಿಂದ ಹೊರಟೋಗ್ತಾನೆ. ಮತ್ತೆ ಸಂಪತ್ ಕಣ್ಣಲ್ಲಿ ನೀರ್ ಹಾಕ್ತಾ ಅಲ್ಲೇ ಕೂತ್ಕೋತಾನೆ. ಸಂಪತ್ ಮತ್ತೆ ಕೆಲ್ಸ ಕಳ್ಕೊತಾನೆ. ಸ್ವಲ್ಪ ದಿನ ಆದ್ಮೇಲೆ ಸಂಪತ್ನ ಡಾಬಾಗೆ ಮುಖ್ಯಸ್ಥ ಬಂದ್ ಹೇಳ್ತಾನೆ,
ಸಂಪತ್, ನೀನ್ ನನ್ನ ಹತ್ರ ತಗೊಂಡಿದ್ದ ದುಡ್ಡಿದ್ಯಲ್ಲ, ಯಾವಾಗ ವಾಪಸ್ ಕೊಡ್ತೀಯಾ? ಮುಖ್ಯಸ್ಥರೇ, ನಿಮ್ಗೆ ಗೊತ್ತೇ ಇದೆ ನನ್ನ ಡಾಬಾಗೆ ಯಾವುದೇ ಗ್ರಾಹಕರು ಬರ್ತಿಲ್ಲ. ಅದೆಲ್ಲ ನನಗೆ ಗೊತ್ತಿಲ್ಲ ಸಂಪತ್, ನನಗೆ ನನ್ನ ದುಡ್ಡು ಬೇಕು, ಅದು ಬಡ್ಡಿ ಸಮೇತ.
ಮುಖ್ಯಸ್ಥನ ಮಾತ್ ಕೇಳಿ ಸಂಪತ್ಗೆ ತುಂಬಾ ಗಾಬರಿ ಆಗತ್ತೆ.
ನಮ್ಮ ನಡುವೆ ಬಡ್ಡಿ ಬಗ್ಗೆ ಯಾವುದೇ ಮಾತು ಬಂದಿರ್ಲಿಲ್ವಲ್ಲ? ನಾನು ನಿನಗೆ ಹೇಳಿದ್ದೆ ಆದ್ರೆ ನೀನ್ ಕೇಳಿಸ್ಕೊಂಡಿಲ್ಲ ಅನ್ಸುತ್ತೆ. ಒಂದು ವೇಳೆ ನಾಳೆ ಅಷ್ಟರಲ್ಲಿ ನನ್ನ ದುಡ್ಡು ಬಡ್ಡಿ ಸಮೇತ ವಾಪಸ್ ಬರ್ಲಿಲ್ಲ ಅಂದ್ರೆ ನಾನು ನಿನ್ ಮನೆ ಕೂಡ ವಶಪಡಿಸ್ಕೊಳ್ತೀನಿ, ಮತ್ತೆ ನನಗೆ ಬರ್ಬೇಕಾಗಿರೋ ದುಡ್ಡನ್ನ ಅಲ್ಲೇ ತೀರಿಸ್ಕೋತೀನಿ. ಹಾಗೆ ಮಾಡಬೇಡಿ ಮುಖ್ಯಸ್ಥರೇ, ನಾನೊಬ್ಬ ಅನಾಥ. ನೀವು ನನ್ನಿಂದ ನನ್ನ ಮನೆ ಕಿತ್ಕೊಂಡ್ರೆ ನಾನು ಎಲ್ಲಿಗೆ ತಾನೇ ಹೋಗ್ಲಿ? ನಿನಗೆ ಎರಡು ದಿನ ಸಮಯಾವಕಾಶ ಇದೆ.
ಇಷ್ಟನ್ನ ಹೇಳಿ ಮುಖ್ಯಸ್ಥ ಅಲ್ಲಿಂದ ಹೊರಟೋಗ್ತಾನೆ. ಎರಡ್ ದಿನ ಆದ್ಮೇಲೆ ಮುಖ್ಯಸ್ಥ ಸಂಪತ್ನ ಮನೆಯಿಂದ ಆಚೆ ಹಾಕ್ತಾನೆ ಮತ್ತೆ ಅವನ ಡಾಬಾನ ಕೂಡ ಒಡೆದು ಹಾಕ್ತಾನೆ. ಈಗಂತೂ ಸಂಪತ್ ಕಣ್ಣಲ್ಲಿ ನೀರ್ ಹಾಕೊಂಡು ಹೈವೇಯ ಒಂದು ಮರದ ಕೆಳಗಡೆ ಕೂತ್ಕೊಂಡು ತನ್ನ ಹಣೆ ಬರನ ಬೈತಿರ್ತಾನೆ. ಸಂಪತ್ ಬೆಳಗ್ಗೆಯಿಂದ ಸಂಜೆವರೆಗೂ ಕೂತ್ಕೊಂಡಾಳ್ತಾನೆ ಇರ್ತಾನೆ. ಆಗ ಅವನ್ ನೋಡ್ತಾನೆ, ಅದೇ ಮರದಲ್ಲಿ ಒಂದು ಹಕ್ಕಿ ಗೂಡ್ ಕಟ್ಟಿರತ್ತೆ. ಅದರ್ ಮೇಲೇನೆ ಒಂದು ಗಿಡ್ಗ ಓಡಾಡ್ತಾನೆ ಇರುತ್ತೆ.
ಈ ಹದ್ದನ್ನ ಓಡಿಸ್ಬೇಕು, ಇಲ್ಲ ಅಂದ್ರೆ ಆ ಹಕ್ಕಿ ಮರಿನ ತಿಂದ್ಬಿಡುತ್ತೆ. ನನ್ನ ಮನೆನ ಉಳಿಸೋದಕ್ಕೆ ಊರಿನ ಯಾವುದೇ ಜನ ಕೂಡ ಬಂದಿಲ್ಲ. ಆದ್ರೆ ನಾನು ಈ ಹಕ್ಕಿ ಮರಿ ಇರೋ ಗೂಡನ್ನ ಈ ಹದ್ದಿನಿಂದ ಕಾಪಾಡ್ತೀನಿ.
ಸಂಪತ್ ಆ ಗಿಡ್ಗನ ಅಲ್ಲಿಂದ ಓಡಿಸ್ಬಿಡ್ತಾನೆ. ಆಗ ಅಲ್ಲಿ ಒಂದು ಚಮತ್ಕಾರ ಆಗತ್ತೆ. ಗೂಡಲ್ಲಿ ಕೂತ್ಕೊಂಡಿದ್ದ ಆ ಹಕ್ಕಿ ಸಂಪತ್ನ ಹತ್ರ ಬಂದು ಕೂತ್ಕೊಳ್ಳುತ್ತೆ ಮತ್ತು ಒಂದು ವಿಚಿತ್ರವಾದ ರೀತಿಯಲ್ಲಿ ಸುಂದರವಾದ ಹುಡುಗಿ ಆಗ್ಬಿಡತ್ತೆ.
ಯಾರ್ ನೀನು?
ತುಂಬಾ ವರ್ಷಗಳ ಹಿಂದೆ ಶಾಪದ ಕಾರಣಕ್ಕೆ ನನ್ನನ್ನ ಹಕ್ಕಿಯನ್ನಾಗ್ ಮಾಡಿ ಆ ಗೂಡ್ನಲ್ಲಿ ಬಂದಿಯಾಗ್ ಮಾಡಿದ್ರು. ನೀನು ಆ ಗಿಡ್ಗನ ಓಡಿಸ್ದೇ ಇದ್ದಿದ್ರೆ ಆ ಗಿಡ್ಗ ನನ್ನನ್ನ ಸಾಯಿಸಿ ನನ್ ಗೂಡನ್ನ ಕಿತ್ತಾಕ್ಬಿಡ್ತಿತ್ತು. ಅದು ಗಿಡಗನ ರೂಪದಲ್ಲಿರೋ ಒಂದು ರಾಕ್ಷಸ.
ಆದ್ರೆ ನೀನು ನಿಜವಾದ ರೂಪಕ್ಕೆ ಹೇಗೆ ಹಿಂತಿರುಗಿದೆ?
ನನ್ಗೆ ಏನ್ ಹೇಳಿದ್ರು ಅಂದ್ರೆ, ನಾನ್ ಯಾವ್ದಾದ್ರೂ ಕಷ್ಟದಲ್ಲಿದ್ದಾಗ ಒಬ್ಬ ಒಳ್ಳೆ ಹುಡ್ಗ ನನ್ಗೆ ಸಹಾಯ ಮಾಡಿದ್ರೆ ಆ ಸಮಯದಲ್ಲೇ ನನ್ನ ಶಾಪ ಮುಕ್ತಿ ಪಡೆಯುತ್ತೆ ಅಂತ. ಮತ್ತೆ ನೋಡು, ನನ್ಗೆ ಮುಕ್ತಿ ಸಿಕ್ತು. ನೀನು ನನ್ಗೆ ಸಹಾಯ ಮಾಡಿದೀಯ, ಅದಕ್ಕೆ ನಾನು ನಿನ್ಗೆ ಸಹಾಯ ಮಾಡ್ತೀನಿ. ನನ್ಗೆ ನಿನ್ ಬಗ್ಗೆ ಎಲ್ಲ ಗೊತ್ತಿದೆ.
ನೀನ್ ನನಗೆ ಹೇಗೆ ಸಹಾಯ ಮಾಡಕ್ ಸಾಧ್ಯ?
ಯಾಕ್ ಮಾಡಕ್ಕಾಗಲ್ಲ? ನೀನು ತುಂಬಾ ಚೆನ್ನಾಗ್ ಅಡ್ಗೆ ಮಾಡ್ತೀಯ. ಆದ್ರೆ ನಿನ್ಹತ್ರ ಈಗ ದುಡ್ಡಿಲ್ಲ. ಒಂದ್ ಮನೆ ಇತ್ತು, ಅದನ್ನು ಈಗ ಕಿತ್ಕೊಂಡ್ಬಿಟ್ಟಿದ್ದಾರೆ. ಆದ್ರೆ ನೀನು ಯೋಚ್ನೆ ಮಾಡ್ಬೇಡ. ಯಾವ ಗೂಡನ್ನ ನೀನು ಗಿಡ್ಗನಿಂದ ಕಾಪಾಡಿದ್ಯಲ್ಲ, ಅದೇ ಗೂಡು ಇವತ್ತಿಂದ ನಿನ್ ಮನೆ ಆಗತ್ತೆ. ಮತ್ತೆ ಈ ಗೂಡಲ್ಲಿ ನಿನ್ನದೇ ಸ್ವಂತವಾದ ಹಕ್ಕಿ ಗೂಡಿನ ರೆಸ್ಟೋರೆಂಟ್ ಆಗತ್ತೆ. ಈ ಮಾತನ್ನ ಹೇಳಿ ಆ ಸುಂದರವಾದ ಹುಡುಗಿ ತನ್ನ ಕೈಯನ್ನ ಮುಂದೆ ಮಾಡ್ತಾಳೆ. ಆಗ ಒಂದು ಚಮತ್ಕಾರದಲ್ಲಿ ಆ ಗೂಡು ಒಂದು ರೆಸ್ಟೋರೆಂಟ್ ಆಗಿ ಬದ್ಲಾಗತ್ತೆ. ಅದರ ಮೆಟ್ಲುಗಳಂತೂ ನೋಡೋದಕ್ಕೆ ತುಂಬಾ ಸುಂದರವಾಗಿರತ್ತೆ. ಈ ಹಕ್ಕಿಗೂಡಿನ ರೆಸ್ಟೋರೆಂಟ್ ಇವತ್ತಿಂದ ನಿಂದು. ನಿನ್ನನ್ನ ಇಲ್ಲಿಂದ ಯಾರೂ ಕಳ್ಸೋದಕ್ಕಾಗೋದಿಲ್ಲ. ಯಾರಾದ್ರೂ ನಿನ್ನನ್ನ ಇಲ್ಲಿಂದ ಓಡಿಸ್ಬೇಕು ಅಂತ ಅನ್ಕೊಂಡ್ರೆ ಆಗ ಅವ್ರಿಗೆ ಇಲ್ಲಿ ಸಮಸ್ಯೆ ಶುರುವಾಗತ್ತೆ. ಇಷ್ಟನ್ನ ಹೇಳಿ ಆ ಸುಂದರವಾದ ಹುಡುಗಿ ಇಲ್ಲಿಂದ ಮಾಯ ಆಗ್ತಾಳೆ. ಸಂಪತ್ ಆ ರೆಸ್ಟೋರೆಂಟ್ನ ಒಳಗೆ ಹೋಗ್ತಾನೆ. ಅವ್ನ್ ನೋಡ್ತಾನೆ, ಆ ರೆಸ್ಟೋರೆಂಟ್ ಒಳಗಿಂದ ಯಾವ್ದೋ ಫೈವ್ ಸ್ಟಾರ್ ಹೋಟೆಲ್ ತರ ಇರುತ್ತೆ. ಅಲ್ಲಿ ತುಂಬಾನೇ ಕಾಸ್ಟ್ಲಿ ಟೇಬಲ್ಗಳಿರುತ್ತೆ. ಮತ್ತೆ ಒಂದು ಫೈವ್ ಸ್ಟಾರ್ ಹೋಟೆಲಲ್ಲಿರೋ ಎಲ್ಲಾ ಫೆಸಿಲಿಟಿಗಳು ಅಲ್ಲಿರುತ್ತೆ. ಸ್ವಲ್ಪ ಹೊತ್ತಾದ್ಮೇಲೆ ಸಂಪತ್ತಲ್ಲಿ ಆರಾಮಾಗಿ ಮಲಗ್ತಾನೆ. ಮಾರನೇ ದಿನ ಸಂಪತ್ ಬ್ರೇಕ್ಫಾಸ್ಟ್ ಮಾಡಿ ಕೆಳಗಿಳಿತಾನೆ. ಆಗ ಅವನ್ ಮುಂದೆ ಒಂದು ಕಾರ್ ಬಂದು ನಿಲ್ಲತ್ತೆ. ಅದ್ರಲ್ಲಿ ಒಬ್ಬ ಸುಂದರವಾದ ಯುವಕ ಬಂದು ಸಂಪತ್ನ ಕೇಳ್ತಾನೆ.
ಇದ್ಯಾವ ಥರದ ರೆಸ್ಟೋರೆಂಟಪ್ಪ? ಈ ಥರದ ರೆಸ್ಟೋರೆಂಟ್ಗಳಂತೂ ನಾನು ಕೇವಲ ವಿದೇಶದಲ್ಲಿ ನೋಡಿದ್ದೆ, ಆದ್ರೆ ಅದು ಫೋಟೋದಲ್ಲಿ ಮಾತ್ರ. ಇದು ನನ್ನ ರೆಸ್ಟೋರೆಂಟು, ಗೂಡು ರೆಸ್ಟೋರೆಂಟ್ ಅಂತ. ನನ್ನ ರೆಸ್ಟೋರೆಂಟಲ್ಲಿ ಎಲ್ಲ ಥರದ ಊಟ ಸಿಗುತ್ತೆ. ಈಗ ನೀನು ನನಗೆ ನಿನ್ನ ರೆಸ್ಟೋರೆಂಟ್ ತೋರಿಸ್ಬೋದಾ? ತೋರ್ಸೋದೇನಿದೆ ಸರ್, ನೀವು ನನ್ನ ಮೊದಲ ಗ್ರಾಹಕ. ನಿಮ್ಗೆ ಇವತ್ತಿನ ಊಟ ಉಚಿತವಾಗಿ ಸಿಗುತ್ತೆ.
ಸಂಪತ್ ಅವನ್ಗೋಸ್ಕರ ತುಂಬಾ ಒಳ್ಳೆ ಅಡ್ಗೆ ಮಾಡ್ತಾನೆ. ಊಟ ಮಾಡಿದ್ಮೇಲೆ ಆ ಯುವಕ ಬೆರಳ್ ಚೀಪ್ತಾ ಹೇಳ್ತಾನೆ.
ನನ್ನ ಮಾತು ನಂಬು, ನಾನು ಒಂದಕ್ಕಿಂತ ಒಂದು ಫೈವ್ ಸ್ಟಾರ್ ಹೋಟೆಲಲ್ಲಿ ಊಟ ಮಾಡಿದ್ದೀನಿ, ಆದ್ರೆ ಇದಕ್ಕಿಂತ ರುಚಿಯಾದ ಊಟ ನನ್ನ ಜೀವನದಲ್ಲೇ ಯಾವತ್ತೂ ಮಾಡಿಲ್ಲ. ನಾನೊಂದು ದೊಡ್ಡ ಕಂಪನಿಯಲ್ಲಿ ಅಡ್ವರ್ಟೈಸ್ಮೆಂಟ್ ಕೆಲಸ ಮಾಡ್ತೀನಿ. ನಿನಗ್ ಬೇಕಿದ್ರೆ ನಿನ್ನ ಈ ಹಕ್ಕಿಗೂಡಿನ ರೆಸ್ಟೋರೆಂಟ್ ಬಗ್ಗೆ ಅಡ್ವರ್ಟೈಸ್ಮೆಂಟ್ ಮಾಡಿಸ್ಬೋದು. ನಿನ್ನ ರೆಸ್ಟೋರೆಂಟ್ ಹೆಸರುವಾಸಿಯಾಗ್ಬಿಡುತ್ತೆ, ಮತ್ತೆ ಇಲ್ಲಿ ಗ್ರಾಹಕರು ತುಂಬ ಹೋಗ್ಬಿಡ್ತಾರೆ. ನೀವ್ ಹೀಗ್ ಮಾಡಿದ್ರೆ ನನಗಿದು ತುಂಬಾ ಒಳ್ಳೆ ವಿಷಯ ಆಗುತ್ತೆ.
ಆ ಯುವಕ ನಗ್ನಗ್ತಾ ಅಲ್ಲಿಂದ ಹೊರಟೋಗ್ತಾನೆ. ಮಾರನೇ ದಿನ ಆ ರೆಸ್ಟೋರೆಂಟಲ್ಲಿ ಸಿಟಿಯಿಂದ ಬರೋ ಜನ ಜಾಸ್ತಿ ಆಗ್ತಾರೆ. ಆ ಜನರಲ್ಲಿ ದೊಡ್ಡ ದೊಡ್ಡ ಪತ್ರಕರ್ತರು, ರಾಜಕಾರಣಿಗಳು ಮತ್ತೆ ಶ್ರೀಮಂತರೇ ತುಂಬಿರ್ತಾರೆ. ಸಂಪತ್ನ ಹಕ್ಕಿಗೂಡಿನ ರೆಸ್ಟೋರೆಂಟ್ ಸ್ವಲ್ಪ ದಿನದಲ್ಲೇ ಇಂಡಿಯಾನಲ್ಲಿ ಪ್ರಸಿದ್ಧಿಯಾಗತ್ತೆ. ಮತ್ ಇದೇ ವಿಷಯ ಚೌಧರಿ ಮತ್ತೆ ಮುಖ್ಯಸ್ಥನ್ಗೆ ತುಂಬಾ ಆತಂಕ ತಂದಿರತ್ತೆ.
ನಿನ್ ಹೆಸರಿಗೆ ಮುಖ್ಯಸ್ಥ ಅಷ್ಟೇ, ನಿನ್ನಿಂದ ಒಂದು ಸಣ್ಣ ಕೆಲಸ ಕೂಡ ಆಗಲ್ಲ. ನೀನ್ ನನಗೆ ಎಷ್ಟು ಹೇಳಿದ್ಯೋ ಅದಕ್ಕಿಂತ ಹೆಚ್ಚಾಗೆ ಮಾಡಿದೀನಿ ನಾನು. ಅಲ್ಲ, ನೀನ್ ಕೇವಲ ಅವನ್ನ ಡಾಬಾಯಿಂದ ಹೊರಗಾಕಿದ್ದಷ್ಟೇ. ನಾನಂತೂ ಅವನ ಮನೆ ಕೂಡ ಕಿತ್ಕೊಂಡಿದ್ದೆ. ಆದ್ರೆ ಅವನ ಟೈಮೇ ತುಂಬಾ ಚೆನ್ನಾಗಿತ್ತು ಅನ್ಸುತ್ತೆ. ಅದಕ್ಕೆ ನಾನ್ ತಾನೇ ಏನ್ ಮಾಡ್ಲಿ?
ಈಗ ಇದ್ರ ಬಗ್ಗೆ ಮಾತಾಡಿ ಏನೋ ಪ್ರಯೋಜನ ಇಲ್ಲ ಮುಖ್ಯಸ್ಥ. ಅವನು ಹಕ್ಕಿಗೂಡು ರೆಸ್ಟೋರೆಂಟ್ಗೆ ಸಿಟಿಯಿಂದ ಶ್ರೀಮಂತರು ಬರ್ತಾ ಇದಾರೆ. ಮತ್ತೆ ಊರಿನ ಜನರಿಗೆ ಅವನ ಹಕ್ಕಿಗೂಡು ರೆಸ್ಟೋರೆಂಟ್ ಅಲ್ಲಿ ಫ್ರೀಯಾಗಿ ಊಟ ಕೊಡ್ತಾ ಇದ್ದಾನೆ. ಮತ್ತೆ ಅವ್ರನ್ನ ಚೆನ್ನಾಗಿ ನೋಡ್ಕೋತಾ ಇದ್ದಾನೆ, ಮತ್ತೆ ಉದ್ಧಾರ ಆಗ್ತಾ ಇದ್ದಾನೆ. ಮತ್ ನಾವಿಲ್ಲಿ ತಲೆ ಮೇಲೆ ಕೈ ಎತ್ಕೊಂಡು ಕುತ್ಕೊಂಡಿದೀವಿ. ಅಲ್ಲ, ನಿನ್ಗೇನ್ ಬೇಕು ಅನ್ಕೊಂಡಿದ್ಯಾ? ನಾನೇನ್ ಅನ್ಕೊಂಡಿದೀನಿ ಅಂದ್ರೆ ಅವನ ಹಕ್ಕಿಗೂಡು ರೆಸ್ಟೋರೆಂಟ್ಗೆ ಬೆಂಕಿ ಹಚ್ಬೇಕು ಅಂತ. ಮತ್ತೆ ಯಾಕೆ ತಡ ಮಾಡ್ತಿದ್ಯಾ? ಬಾ ಹೋಗಿ, ಇವತ್ ರಾತ್ರಿನೇ ಈ ಒಳ್ಳೆ ಕೆಲಸ ಶುರು ಮಾಡೋಣ.
ಮುಖ್ಯಸ್ಥ ಮತ್ತು ಚೌದ್ರಿ ಪೆಟ್ರೋಲ್ ತಗೊಂಡು ಆ ರೆಸ್ಟೋರೆಂಟ್ ಹತ್ರ ಬರ್ತಾರೆ. ಅವರು ಆ ಮೆಟ್ಲ ಮೇಲೆ ಪೆಟ್ರೋಲ್ ಸುರಿತಾರೆ. ಮತ್ತೆ ಯಾವಾಗ ಅವರು ಬೆಂಕಿ ಹಚ್ಚಕ್ ಹೋಗ್ತಾರೋ ಆಗ ಇದ್ದಕ್ಕಿದ್ದಾಗೆ ಅವ್ರ ಶರೀರದಲ್ಲಿ ಉರಿ ಶುರುವಾಗ್ಬಿಡತ್ತೆ. ಮತ್ತೆ ಅವರು ಜೋರಾಗಿ ಕಿರ್ಚಕ್ ಶುರು ಮಾಡ್ತಾರೆ. ಸಂಪತ್ ಮತ್ತೆ ಎಲ್ಲಾ ಗ್ರಾಹಕರು ಕೆಳಗಡೆ ಬಂದ್ಬಿಡ್ತಾರೆ.
ಅಯ್ಯೋ, ನಿಮ್ಮಿಬ್ರಿಗೂ ಏನಾಯ್ತು? ನೀವ್ಯಾಕೆ ಕಿರ್ಚಾಡ್ತಾ ಇದ್ದೀರಾ? ನಮ್ಮನ್ನ ಕ್ಷಮಿಸ್ಬಿಡು ಸಂಪತ್, ನಾವು ನಿನ್ನ ಹಕ್ಕಿಗೂಡು ರೆಸ್ಟೋರೆಂಟ್ಗೆ ಬೆಂಕಿ ಹಚ್ಚಕ್ಕೆ ಅಂತ ಬಂದಿದ್ವಿ. ಯಾವಾಗ ನಾವು ರೆಸ್ಟೋರೆಂಟ್ಗೆ ಬೆಂಕಿ ಹಚ್ಬೇಕು ಅನ್ಕೊಂಡ್ವೋ, ನಮ್ಮ ದೇಹ ಪೂರ್ತಿ ಉರಿಯೋದಕ್ಕೆ ಶುರು ಆಯ್ತು. ನೀವು ದೊಡ್ಡ ತಪ್ಪು ಮಾಡಿದ್ರಿ ಮುಖ್ಯಸ್ಥರೇ, ಆದ್ರೆ ಇವತ್ತಿನ ಮತ್ತೆ ಈ ತಪ್ಪನ್ನ ಮಾಡಕ್ ಹೋಗ್ಬೇಡಿ.
ಆಗ ಆ ಹಕ್ಕಿಗೂಡಿನ ರೆಸ್ಟೋರೆಂಟಿಂದ ಒಂದು ಜೋರಾದ ಧ್ವನಿ ಬರುತ್ತೆ. ಇವ್ರಿಬ್ಬರಿಗೂ ಹೇಳು, ಈ ಊರನ್ನ ಬಿಟ್ಬಿಟ್ಟು ಹೋಗ್ಬೇಕು ಅಂತ. ಇಲ್ಲ ಅಂದ್ರೆ ಅವರ ಶರೀರದಲ್ಲಿ ಹುಟ್ಟಿರೋ ಉರಿ ಈ ಜಗತ್ತಿನ ಯಾವ ಡಾಕ್ಟ್ರೂ ಕಡಿಮೆ ಮಾಡಕ್ಕಾಗಲ್ಲ.
ನನ್ನ ಹತ್ರ ಅವರು ಏನ್ ಹೇಳಿದ್ರು ಅಂದ್ರೆ, ಯಾರಾದ್ರೂ ಈ ಹಕ್ಕಿಗೂಡು ರೆಸ್ಟೋರೆಂಟ್ಗೆ ನಾಶ ಮಾಡ್ಬೇಕು ಅಂತ ಬರ್ತಾರೋ ಅವ್ರು ತುಂಬಾ ದೊಡ್ಡ ತೊಂದರೆಯಲ್ಲಿ ಸಿಕ್ಕಾಕೋತಾರೆ ಅಂತ.
ಮುಖ್ಯಸ್ಥ ಮತ್ತೆ ಚೌದ್ರಿ ಸಂಪತ್ ಮಾತ್ ಕೇಳೋದೇ ಒಳ್ಳೇದು ಅಂತ ಅನ್ಕೊಂಡ್ರು. ಅವರಿಬ್ರು ರಾತ್ರೋರಾತ್ರಿ ಊರನ್ನ ಖಾಲಿ ಮಾಡಿ ಹೊರಟೋದ್ರು. ಸಂಪತ್ ಇವತ್ತು ಕೂಡ ಹಕ್ಕಿಗೂಡಿನ ರೆಸ್ಟೋರೆಂಟ್ನ ನಡೆಸ್ತಾನೆ.
Koo Koo T V.